ನನ್ನ ಮನಸ್ಸನ್ನ ನೋಯಿಸಿ ಹೋಗಬೇಡ ಅಂತ ಹೇಳುವುದಕ್ಕೂ ಮನಸ್ಸಿಲ್ಲ. ನೀವು ಬರುವುದು ಬೇಡ, ನಾನೊಬ್ಳಾದ್ರೂ ಹೋಗಿ ಬರ್ತೇನೆ, ನಾ ಹೋಗಿ ಬರ್ತೇನೆ ಅಂತ ಹೇಳಿದ್ರೆ ಹೋಗಿ ಬಾ ಗೌರಿ ಅಂತ ಪ್ರೀತಿಯಿಂದ ಕಳುಹಿ ಕೊಡುವುದು. ಬೇಡ, ಅಷ್ಟು ಬೇಡ, ನಾ ಹೋಗಿ ಬರ್ತೇನೆ. ಹ್ಮ್ ಅಷ್ಟೇ ಅದು ಸಾಕು, ಒಂದು ಮೂಕ ಬೇಡಪ್ಪ, ನಂಗೆ ಅರ್ಥ ಆಯ್ತು.
ಹಲವು ಪರಿಯಲಿ ಕಾಂತೆ.
ಪ್ರಾಮಾಣಿಕವಾಗಿ ತ್ರಿಕರಣಪೂರ್ವಕವಾಗಿ ದೈವಕ್ಕೆ ಶರಣು ಬಂದರೆ ಇವ ಕಲ್ಪಿಸಿದ್ದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಕೊಡದೆ ದೈವವು ವಿರಮಿಸುವುದಿಲ್ಲ. ಅರ್ಥ ಆಯ್ತಾ?
ಇಷ್ಟೆಲ್ಲ ಕೇಳಿದಷ್ಟನ್ನ ಕೊಡ್ತೇನೆ ಅಂತ ನಮ್ಮಲ್ಲಿ ಅಲ್ಲ, ನಮ್ಮ ಅಪ್ಪ ಹೇಳಿದಾರಂತೆ.
ಹೋಗಲು ಈಶ್ವರಾಜ್ಯನೇ ಪರಿವಾರ.
ನಮ್ಮ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ.
ಯಾಕೆ ಮಾತಾಡ್ತಾ ಇಲ್ಲ? ಏನಾಯ್ತು ನಿಮ್ಗೆ? ಯಾಕೆ ಸ್ವಾಮಿ?
ಮಾತಾಡದೆ ಹೋದೆ,
ಸ್ವಾಮಿ ಯಾಕೆ ಮಾತಾಡ್ತಾ ಇಲ್ಲ ನೀವು?
ಮಾತಾಡದೆ ಹೋದೆ, ತಾನೇ ಮಾತಾಡುತ್ತೆರಗಿ ಬೀಳ್ಗೊಂಬಳು.
ನೀವು ಮಾತಾಡದೆ ಹೋದ್ರೆ ನಾನಾದ್ರೂ ಹೋಗ್ತೇನೆ, ನಾನಾದ್ರೂ ಹೋಗ್ತೇನೆ, ನಾವು ಒಬ್ಬಳಾದ್ರೂ ಹೋಗುದು ಹೋಗುವುದೇ.
ಕಾತುರದಿ ಎದ್ದು ನಡೆವಾಗ ಜಗನ್ಮಾತೆ ಪಿಂತಿರುಗಿ ನಿಟ್ಟಿಸುವಳು. ಆ ಆ.
ಯಾಕೆ ಮಾತನಾಡ್ತಾ ಇಲ್ಲ ಸ್ವಾಮಿ? ನಾವೊಂದು ಮಾತಾಡ್ತಾ ಹತ್ತು ಮಾತುಗಳನ್ನು ಉತ್ತರಿಸುವವರು ನೀವು. ನನ್ನ ಅಪ್ಪನ ಮನೆಯ ವಿಷಯ ಬಂದಾವಾಗ ಯಾಕೆ ಮಾತನಾಡ್ತಾ ಇಲ್ಲ? ನಂಗೆ ಅರ್ಥ ಆಯ್ತು ಸ್ವಾಮಿ, ನಿಮಗೆ ಬರುವುದಕ್ಕೆ ಮನಸ್ಸಿಲ್ಲ, ನನ್ನ ಮನಸ್ಸನ್ನ ನೋಯಿಸಿ ಹೋಗಬೇಡ ಅಂತ ಹೇಳುವುದಕ್ಕೂ ಮನಸ್ಸಿಲ್ಲ. ನೀವು ಬರುವುದು ಬೇಡ, ನಾನೊಬ್ಳಾದ್ರೂ ಹೋಗಿ ಬರ್ತೇನೆ, ನಾ ಹೋಗಿ ಬರ್ತೇನೆ ಅಂತ ಹೇಳಿದ್ರೆ ಹೋಗಿ ಬಾ ಗೌರಿ ಅಂತ ಪ್ರೀತಿಯಿಂದ ಕಳುಹಿ ಕೊಡುವುದು. ಬೇಡ, ಅಷ್ಟು ಬೇಡ, ನಾ ಹೋಗಿ ಬರ್ತೇನೆ. ಹ್ಮ್ ಅಷ್ಟೇ ಅದು ಸಾಕು, ಒಂದು ಮೂಕ ಬೇಡಪ್ಪ, ನಂಗೆ ಅರ್ಥ ಆಯ್ತು. ಮಾತಾಡುವವರು ಮಾತಿಗೂ ಅರ್ಥ ಇರ್ತದೆ, ಮೌನಕ್ಕೂ ಅರ್ಥ ಇರ್ತದೆ. ಎಲ್ಲಿ ಮೌನ ಅಂತುಂಟು ನಂಗೆ ಗೊತ್ತಾಯ್ತು. ಈಗ ನನ್ನ ಮನಸ್ಸನ್ನು ನೋಯಿಸಬಾರದೆನ್ನುವ ಕಾರಣಕ್ಕಾಗಿ ಮಾತಾಡ್ತಾ ಇಲ್ಲ. ಇಷ್ಟು ದಿವಸ ನೀವು ಮಾತಾಡ್ತಿದ್ರೆ ನಂಗೆ ಒಂದು ಸಿದ್ಧವಾಗ್ತಿತ್ತು ಮನಸ್ಸು. ಮೌನ ಸಮ್ಮತಿಯ ಲಕ್ಷಣ ನಂಗೆ ಈಗ ಅರ್ಥ ಆಯ್ತು. ನಾ ಹೋಗ್ತೇನೆ, ನಾ ಹೋಗೇ ಹೋಗ್ತೇನೆ. ನನ್ನ ಅಪ್ಪನ ಮನೆಯ ವಿಶೇಷವಾದಂತಹ ಯಾವೆಲ್ಲ ಯಾಗವನ್ನು ಅಲ್ಲಿ ಹೋದ್ರೆ ಕೇಳ್ತಾರೆ, ನಿನ್ನೆ ಅಭಿಮಾನ ಯಾಕೆ ಬರ್ಲಿಲ್ಲ ಅಂತ ಕೇಳುದು ಮೊದಲು, ನಿನ್ನ ಗಂಡ ಯಾಕೆ ಬರ್ಲಿಲ್ಲ ಅಂತ. ಅವರಿಗೆ ಸಿಟ್ಟು ಬಂದಿದ್ದವ್ರು ಬರ್ಲಿಲ್ಲ ಅಂತ ಹೇಳ್ತಾರೆ. ನಾನು ಹೋಗುದು ಹೋದ್ರೆ ಹೋಗಿ.
ಎಷ್ಟೇ ಹೇಳಿದ್ರು ನಿಮ್ಮನ್ನು ಬಿಟ್ಟು ಹೋಗ್ಲಿಕ್ಕೆ ನನಗೆ ಮನಸ್ಸಾಗ್ತಾ ಇಲ್ಲ. ಅಷ್ಟು ಸುಲಭವೇ ಹೇಳಿ. ನೀವು ಬರುವುದಿಲ್ಲ ಅಲ್ವಾ? ನಾನು ಹೋಗುದಿಲ್ಲ, ಬೇಡ, ನಾನು ಇಲ್ಲೇ ಇರ್ತೇನೆ ಮತ್ತೆ. ನಾನು ಹೋಗುದಿಲ್ಲ, ಹೋಗುದಿಲ್ಲ. ನೀವು ಮೌನಗತ ಬಿಡ್ಬೋದು. ನಿಮ್ಗೆ ಯಾರಾದ್ರೂ ಉಪದೇಶ ಕೊಟ್ಟಿದ್ದಾರೆ ಮೌನ ಇಂತಿಷ್ಟು ದಿವಸ ಮೌನವಾಗಿರ್ಬೇಕು ನೀನು ಅಂತೇಳಿ? ದೇವಸ್ಥಾನ ಕಟ್ಲಿಕ್ಕೆ ಉಂಟು. ಮಾತಾಡಿ ಎಂತ, ನಾನು ಹೋಗುದಿಲ್ಲ ಅನ್ನಲ್ಲ.
ಕೂತ್ಕೋ ಕೂತ್ಕೋ.
ಅಲ್ಲ, ಮುಖ ನೋಡಿ, ಈ ಗಂಡಸರೇ ಹೀಗೆ. ಹೆಂಡತಿ ಎಲ್ಲಿಗಾದ್ರೂ ಹೋಗ್ತಾಳೋ? ಹ್ಮ್, ಹೋಗುದಿಲ್ವಾ? ಹ್ಮ್,
ಹೆಂಡತಿ ಹೋಗ್ತಾಳೆ ಅಂತಲ್ಲ, ಬಂದವಳು ಇಲ್ಲಿಯ ತನಕ ಕೂತುಕೊಳ್ಳಿಲ್ಲ.
ಮತ್ತೆ
ಮಾತು ಕೂತುಕೊಳ್ಳಿಸುವುದಿಲ್ಲ ಅಂತ ಆದಾಗ ಮೌನ ಅದು ಕೂತುಕೊಳ್ಳಿಸ್ತದೆ ಅಂತ ನೋಡಿ.
ಇಲ್ಲಪ್ಪ, ಇನ್ನೂ ಬುದ್ಧನ ಹೆಚ್ಚಾಗಿ ನೀನು ಮಾತಾಡು, ನೀನು ಹಾಗೆ ಮಾತಾಡುವ ಮಾತಾಡದೆ ಹೋದ್ರು ಬಾಳ.
ಅಲ್ಲ, ಬಹಳ ಮಾತಾಡುವವರು ಅನ್ಯರವರ ಮಾತನ್ನು ಅಪೇಕ್ಷಿಸ್ತಾರೆ ಅಂತ ಮಾತಾಡುವರು.
ಹ್ಮ್ ಹೌದು.
ಎಲ್ಲರೂ ಕೇಳುವ ಹಾಗೆ ಮಾತಾಡುವವರ ಒಳ್ಳೆ ಲಕ್ಷಣ ಯಾವುದು ಗೊತ್ತು?
ಹ್ಮ್ ಯಾವುದು?
ಮಾತು ಎಲ್ಲಿ ಬೇಕು ಅಂತ ಅವರಿಗೆ ಗೊತ್ತಿರಬೇಕು, ಮಾತು ಎಲ್ಲಿ ಬೇಡ ಅಂತಲೂ ಅವರಿಗೆ ಗೊತ್ತಿರಬೇಕು.
ಇಲ್ಲಿ ಬೇಕಾಗಿತ್ತಲ್ಲ, ನೀವು ಮಾತಾಡುದಿಲ್ಲಲ್ಲ.
ನಾನು ಮಾತಾಡದಿದ್ದರಿಂದ ನೋಡು, ಹತ್ತು ಮಾತು ಸಾಧಿಸದ್ದನ್ನು ಒಂದು ಮೌನ ಸಾಧಿಸಲಿಲ್ವೋ?
ಹ
ಹೋಗುದು ಬೇಡ ಅಂತ ಕೇಳಿದ್ಯಾ? ಮೌನ ಆಗಿದ್ದಾಗ ಹೋಗುದಿಲ್ಲ ಅಂತ ಹೇಳಿದ್ಯಾರು?
ಅದಕ್ಕೆ ಹೇಳಿದ್ರ ನೀವು ಮಾತಾಡುವವರು ಮಾತಾಡದೆ ಹೋದ್ರೆ ಬಾಳ ಅಪಾಯ.
ಮತ್ತೆ ಈ ದೊಡ್ಡ ನನ್ನ ಮಾತಿಗೂ ಪ್ರಸಕ್ತಿ ಇಲ್ಲ. ನೀನು ಬಡ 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 ಬಡನೆ ನಿನ್ನದ್ದು ನನ್ನದ್ದು ನಿನ್ನ ಅಪ್ಪನದ್ದು ಅಮ್ಮನದ್ದು ಎಲ್ಲರದ್ದು ಸೇರಿಸಿ ನೀನೇ ಮಾತಾಡ್ತಾ ಇದ್ದಿ, ಮತ್ತೆ ನಾನೆಲ್ಲಿಗೆ ಮಾತಾಡ್ತಿದ್ದೆ?
ಅದಲ್ಲ ಕಾರಣ ಬ್ರಾಹ್ಮಣರು ಸ್ವಾಮಿ. ಆ ಬ್ರಾಹ್ಮಣ
ಈಗ ಬ್ರಾಹ್ಮಣರು ನಿಷ್ಪಾಪಿಗಳು, ಪಾಪ ಸಾಧು ಜೀವಿಗಳು, ಶುಭ ಶೋಭನ ಕರ್ಮ ಆಗುವಲ್ಲಿಗೆ ಹೋಗುವರು, ಅವರನ್ನು ಯಾಕೆ ಕಾರಣ ಅಂತ ಹೇಳಿ?
ಅದಲ್ಲ, ನನ್ನ ತಲೆ ಹುಳ ಬಿಟ್ರಲ್ಲ ಅವರು.
ಮತ್ತೆ ಈಗ ನೀನು ಅದನ್ನು ತೆರೆದು ಹುಳ ತುಂಬಿಸಲಿಕ್ಕೆ ಇಟ್ಟದ್ದು ಯಾಕೆ ಅಂತ ಪ್ರಶ್ನೆ.
ಅಪ್ಪನ ಅದೇ
ಅವರು ತುಂಬಿಸಲಿಕ್ಕೆ ಹೊರಡಲಿ, ನೀನು ಅದನ್ನು ತೆರೆದು ಕೊಟ್ಟದ್ದು ಯಾಕೆ?
ಇನ್ನೊಂದಕ್ಕೇನು
ಯಾವುದಕ್ಕೆ?
ಅದಲ್ಲ ಸ್ವಾಮಿ, ಯಾಕೋ ಏನು ಅಪ್ಪನ ಮನೆಯಲ್ಲಿ ವಿಶೇಷವಾದ ಯಾಗ ನಡೀತದೆ ಎನ್ನುವ ವಿಷಯವನ್ನು ಕೇಳಿದ ಕ್ಷಣಕ್ಕೆ ಮನಸ್ಸು ಚಂಚಲವಾಗಿದೆ.
ಮತ್ತೆ ಹಾ, ಲೋಕದಲ್ಲಿ ಆಗಬೇಕಾದ ಆಗಬಾರದ್ದು ಎಷ್ಟು ಆಗ್ತಾ ಇರ್ತದೆ, ಅದನ್ನೆಲ್ಲ ಕೇಳಿ ನಾವು ಅದಕ್ಕೆ ಸ್ಪಂದಿಸುವುದು ಯಾಕೆ?
ಬುದ್ಧಿಯ ಕಡಿವಾಣವನ್ನು ಮಿಕ್ಕಿ ಮೀರಿ ನನ್ನ ಮನಸ್ಸೆನ್ನುವ ಕುದುರೆ ಓಡ್ತಾ ಉಂಟು.
ನಿನಗೆ ಮನಸ್ಸು ಕುದುರೆ ಅಂತ ಗೊತ್ತುಂಟು, ಬುದ್ಧಿ ಕಡಿವಾಣ ಅಂತ ಗೊತ್ತುಂಟು, ಹಾಕಿ ಅದನ್ನು ತಲೆ ನಿಲ್ಲಿಸು. ನಿನ್ನದಲ್ವ ಬುದ್ಧಿಯು ನಿನ್ನದೇ, ಮನಸ್ಸು ನಿನ್ನದು, ಯಾರಿಗಿಲ್ಲದ್ದು?
ಬುದ್ಧಿ ಇಲ್ಲಲ್ಲ ಈಗ ನನಗೆ.
ಛೇ, ನನ್ನ ಮನಸ್ಸು ನೀನು ಅಲ್ವೋ, ನಿನ್ನ ಬುದ್ಧಿ ನಾನು ಅಂತ ಇಟ್ಟೆ.
ಹ ಹ
ನಾನು ಹೇಳಿದ ಮಾತಿಗೆ ನಿನ್ನನ್ನು ನೀನು ಒಪ್ಪಿಸಿದರೆ ಬುದ್ಧಿಯೇ ಮನಸ್ಸನ್ನು ಕಡಿವಾಣ ಹಾಕಿ ನಿಲ್ಲಿಸಿದಾಗ ಆಗ್ತದೆ.
ಅದು ಬೇಕು, ಅದು ಆ ಕಡಿವಾಣ ಬೇಕು ಅಂತಲೇ ಹೇಳುದು.
ಆದ್ದರಿಂದ ಸುಮ್ಮನೆ
ನನ್ನ ಮನಸ್ಸನ್ನು ಆ ಕಡೆಗೆ ಹೋಗದ ಇದ್ದ ಹಾಗೆ, ಇಲ್ಲೇ ಇರುವ ಹಾಗೆ ಎಂತದ್ದು
ನಾವೊಂದು ಕೈಲಾಸ ಪರ್ಯಟನೆ ಮಾಡುವ, ಸುತ್ತ ಈಗ ಪ್ರದಕ್ಷಿಣೆಯಾಗಿಯೋ ಅಪ್ರದಕ್ಷಿಣೆಯಾಗಿ ಹೇಗೋ ಆದೀತು. ಅಲ್ಲಿದ್ದಂತಹ ರಮ ರಾಮಣೀಯಕವಾದಂತಹ ಪ್ರಕೃತಿ ವೈವಿಧ್ಯ ಇರುವುದು, ವೈಶಾಲ್ಯ ಇರುವುದು, ಅದನ್ನೆಲ್ಲ ಗ್ರಹಿಸ್ತಾ ಒಮ್ಮೆ ಸುತ್ತು ಹಾಕಿ.
ಎಂತ ಸುತ್ತು ತಿರುಗಾಟ ಸಾಕಾಗಲ್ಲ ನಿಮಗೆ. ತಿರುಗಾಟ ಈಗಷ್ಟೇ ಮುಗಿದದ್ದು, ಮತ್ತೆಂತ ತಿರುಗಾಟ?
ಆಗ್ಲಿ ಆಗ್ಲಿ, ನಿನಗೆ ಸಾಕು ಅಂತ ಆದ ಮೇಲೆ ನನಗೇನು ತಿರುಗಾಟ ಬೇಡ ಬೇಡ.
ಅದಿಲ್ಲ, ಅದು ಬೇಡವಾ?
ನಾವೊಂದು ಮಾಡುವ.
ಎಂತದ್ದು?
ಈಗ ಸಾಧಾರಣವಾಗಿ ಶಿವಗೌರಿಯರನ್ನು ಲಾಸ್ಯತಾಂಡ ಒಟ್ಟೊಟ್ಟಿಗೆ ನೋಡಿಯೇ ಗೊತ್ತು.
ಹಾ ಹಾ
ಈ ಬಾರಿ ಶಿವ ಶಿವ ಒಬ್ಬ ಪ್ರೇಕ್ಷಕ, ನಂದಿ ಭೃಂಗಿ ಭೃಕುಟಿಗಳೆಲ್ಲ ಸಿದ್ಧರಾಗಿದ್ದಾರೆ.
ಹಾ ಹೌದು.
ನೀನು ಮಾತ್ರ ಒಂದು ಲಾಸ್ಯ ಆಡು, ನಾನು ನೋಡುವುದು ಆದೀತ ಒಂದು ಲಾ ಒಂದು ಲಾಸ್ಯ ಲಾಸ್ಯ ವೈಭವ ಅಂತ ಎಂತೆಂಥ ವೈಭವ ಆಗ್ತದೆ ಆದ್ರಿಂದ ನಿನಗೊಂದು ಲಾಸ್ಯ ವೈಭವ ಮುಂದುವರಿ ಬೇಡವಾ?
ಹಾ, ನಮ್ಮದೊಂದು ಹೌದೌದು. ಈಗ ಹೌದು, ನನ್ಗೊಂದು ಕುಣಿಸುವುದು ಎಂತೆಲ್ಲ ಲಾಸ್ಯ ಲಾಸ್ಯ ವೈಭವ ಬೇಡ ಈಗ, ಲಾಸ್ಯ ವೈಭವ ಬೇಡ ಈಗ. ಎಂತದ್ದು
ಎಂಥದ್ದು ಎಂಥದ್ದು ನಾನು ನಿಜವಾಗಿ ಹೇಳುವ ಯಾವುದು ಭಾಷೆಯು ಬೇಡ, ವೈಭವ ಬೇಡ.
ಭಾಷೆ, ಭಾಷೆ ವೈಭವ ಮಾಡು, ಭಾಷೆ ವೈಭವ. ಹ ಹ
ನಿಜವಾಗಿ ಇದ್ದದ್ದು ವೈಭವವಾಗಿ ಅದರೊಳಗೆ ಇರ್ತದೆ, ನಾವು ಹೆಚ್ಚುವರಿಯಾಗಿ ಸೇರಿಸಬೇಕಾಗಿಲ್ಲ.
ಇಲ್ಲ
ನಿಜವಾಗಿ ನಿನಗೀಗ ಅಲ್ಲಿಗೆ ಮನಸ್ಸು ಸೆಳೆಯಲ್ಪಡ್ತಾ ಇರುವುದರಿಂದ, ಆ ಅಪಚಾರದ ಕುರಿತಾಗಿ ಗ್ರಹಿಕೆ ಇಲ್ಲದ್ರಿಂದ ನಿನಗೊಂದು ವಿಷಯ ಹೇಳ್ತೇನೆ.
ಎಳಿತ. ಹ್ಮ್
ನೀನು ನಾನು ಹೇಳುವುದು ಆತ್ಮಾಪಚಾರ ಮಾಡುವವರ ಗತಿ ಏನು ಅಂತ ನಿನಗೆ ಗೊತ್ತಿಲ್ಲ.
ಹಾ
ನಿನಗೊಂದು ಪ್ರಕರಣ ಹೇಳ್ತೇನೆ.
ಹೇಳಿ ಹೇಳಿ.
ಊರಲ್ಲಿ ಒಬ್ಬ ಯುವಕನಾದ ರಾಜ ಇದ್ದ.
ಹಾ
ಪ್ರಾಯಸ್ಥನಾದಂತಹ ಒಬ್ಬ ಅವನಿಗೆ ಸೇವಕನಿದ್ದ.
ಹ್ಮ್ ಹ್ಮ್
ರಾಜನಿಗೆ ಸುಪ್ರಭಾತ ಹಾಡುವಲ್ಲಿಂದ ಶಯನ ಆದ ಮೇಲೆ ಹೊದಿಕೆ ಸರಿಸುವಲ್ಲಿಯ ತನಕ ಅವನ ವ್ಯಕ್ತಿಗತವಾದ ಕೆಲಸ ಎಲ್ಲ ಇವನೇ ಮಾಡ್ತಾ ಇದ್ದನು.
ಹಾ ಹಾ ಇವ ರಾಜ ಯುವಕ, ಅವ ಅಪಾಯ.
ಪ್ರಾಯದವ ಇವನ ರಾಜದಂಡದಿಂದ ತೊಡಗಿ, ಮುದ್ರೆ ಉಂಗುರದಿಂದ ತೊಡಗಿ, ಪ್ರತಿಯೊಂದನ್ನು ಅವನ ಕೈಗೆ ಕೊಡುವುದು, ಅಲ್ಲಿಂದಲೇ ಪಡೆಯುವುದು.
ಹ್ಮ್ ಹ್ಮ್
ಇಷ್ಟು ವಿಶ್ವಾಸಕರ.
ಹಾ
ಯಾರೋ ಇವನ ಸೇವೆಯಲ್ಲಿ ಇಲ್ಲದ ವೇಳೆಯಲ್ಲಿ ಊರಿನವರು ತಲೆಗೆಡಿಸಿದ್ರು, ಎಷ್ಟು ವರ್ಷದಿಂದ ರಾಜನ ಸೇವೆ ಮಾಡ್ತಾ ಇದ್ದ, ನಿನಗೇನು ಸಿಕ್ಕಿಲ್ಲ?
ಹ್ಮ್
ಅವರ ಪ್ರೀತಿ ವಿಶ್ವಾಸ ಅದು ಯಾವ ಬಣ್ಣದ್ದು ಅಂತ ಕೇಳಿ.
ಹ್ಮ್
ಪ್ರೀತಿ ವಿಶ್ವಾಸಕ್ಕೆ ಬಣ್ಣ ಇಲ್ವಲ್ಲ, ನಿನಗೆ ಮನೆಯಲ್ಲಿ ಏನಾದರೂ ಲಾಭ, ನೀ ಭೌತಿಕವಾಗಿ ಲಾಭ ಆಗಲಿಲ್ವಲ್ಲ, ಅದಕ್ಕಿಂತ ನೀನು ಇನ್ಯಾರಿಗಾದರೂ ಕೃತಜ್ಞರಾದವರಿಗೆ ನಿಷ್ಠರಾಗಿದ್ರೆ ಎಷ್ಟೋ ಸಂಪಾದಿಸಬಹುದಾಗಿತ್ತು.
ಹ್ಮ್ ಹ್ಮ್ ಹಾ
ಇಷ್ಟು ಮಾಡಿದ್ರು ಕೊಡುವುದಷ್ಟೇ ಅಲ್ವಾ, ಇದು ಕೊರೆಯುವುದಕ್ಕೆ ಅಡ್ಡಿ.
ಹಾ ಹಾ
ಒಂದು ದಿವಸ ಮಲಗಿಸಿದವನೇ ಎಲ್ಲವೂ ವಿಶ್ವಾಸದಿಂದ ಕೈಯಲ್ಲಿ ಕೊಡ್ತಾನೆ, ಅವಾಗ ತಿಳಿದು ಕೊಡುವುದಿಲ್ಲ.
ಹಾ ಹಾ ಹ್ಮ್
ಅವನಿಗೆ ಎಂತದಕ್ಕೆ ಅಂತ ರಾಜನ ಒಂದು ವಜ್ರಖಚಿತವಾದ ಕಡಗವನ್ನು ಪಡೆದುಕೊಂಡು ಮನೆಗೆ ಹೋದ.
ಹ್ಮ್ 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 ಹ್ಮ್
ಮರುದಿವಸ ಸೇವಕ ಇಲ್ಲ. ಊರಲ್ಲಿ ರಾಜನ ಕಡಗ ಕಾಣೆಯಾದದ್ದು ಯಾರಿಗಾದ್ರೂ ಗೊತ್ತಾಗಿರಬಹುದು ಎಂಬ ಭಾವದಿಂದ ಇವ ಮನೆಯಿಂದ ಹೊರಬರದೆ ಹಾಗೆಯೇ ಉಳಿದ.
ಹ್ಮ್ ಹಾ ಹಾ
ಕೆಲ ದಿನಗಳು ಕಳೆದ ಮೇಲೆ ಊರಲ್ಲಿ ಹೋಗಿ ತೋರಿಸುವುದ ಕಳು, ಇದು ರಾಜನ ಕಡಗ ಅಂತ ಯಾರಾದ್ರೂ ಕೇಳಿದರೆ ಪರವೂರಿಗೆ ಹೋದ, ಬೇರೆ ಬೇರೆ ವಣಿಕರಲ್ಲಿ ಇದನ್ನು ತೋರಿಸಿದ, ಕೇಳಿದ, ಇದಕ್ಕೆ ಏನು ಸಿಗ್ತದೆ ಅಂತ.
ಹಾ ಹಾ ಅಲ್ವಾ? ಹ್ಮ್ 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 ಹ್ಮ್
ನೋಡಿದ ಅಕ್ಷರದಲ್ಲಿ ಇಲ್ಲ ಇಲ್ಲ, ಇದ್ಯಾವುದೋ ರಾಜ ಮಹಾರಾಜರದಾಗುಂಟು, ಅದನ್ನು ನಾವು ಪಡೆಯುವುದಿಲ್ಲ, ಇದನ್ನು ಕೊಟ್ಟು ಪಡೀಲಿಕ್ಕೆ ಬೇಕಾದ ನನಗಿಲ್ಲ, ನಮ್ಮಲ್ಲಿಲ್ಲ.
ಹಾ ಹಾ ಹಾ
ಇದು ರಾಜನಿಗೆ ವರ್ತಮಾನ ಹೋಗ್ತದೆ ಅಂತ ಆ ಊರು ಬಿಡುವುದು.
ಹ್ಮ್
ಊರೂರು ತಿರುಗಿದ ಅದನ್ನು ಮಾರಾಟ ಮಾಡುವುದು, ಯಾವ ಊರಲ್ಲೂ ಮಾರುವುದಕ್ಕಾಗದೆ
ಹಾ ಹ್ಮ್
ಮರಳಿ ತನ್ನ ಊರಿಗೆ ಬಂದ.
ಹ್ಮ್
ಅನೇಕ ದಿವಸ ನವೆದ, ಹೊಟ್ಟೆಗೆ ಹಿಟ್ಟಿಲ್ಲ, ಕಣ್ಣಿಗೆ ನಿದ್ರೆ ಇಲ್ಲ, ಇದೇ ಚಿಂತೆ ವ್ಯಾಪಿಸಿದೆ.
ಹ್ಮ್ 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 ಹ್ಮ್
ಕೊನೆಗೆ ಒಂದು ದಿನ ಗತ್ಯಂತರ ಇಲ್ಲದೆ ರಾಜನಲ್ಲಿ ಹೋದ.
ಹ್ಮ್
ಕಂಡಾಕ್ಷಣ ರಾಜ ಎದ್ದು ಬಂದ.
ಹ್ಮ್
ಅಯ್ಯ ಆತ್ಮೀಯ, ನಿನ್ನನ್ನು ಕಾಣದೆ ಎಷ್ಟು ದಿವಸ ಆಯಿತು, ನೀನಿಲ್ಲದೆ ಬದುಕೇ ಇಲ್ಲ ಅಂತ ಹೋಗಿ ಹಾಗೆ ಹೋಗಿತ್ತು ಅಂತ ಗಾಢವಾಗಿ ಆಲಿಂಗಿಸಿಕೊಂಡ.
ಹ್ಮ್ ಹ್ಮ್
ಆಲಿಂಗಿಸಿಕೊಂಡದ್ದೇ ತಡ, ಕಡಗವನ್ನು ಕೇಳಲೂ ಇಲ್ಲವಲ್ಲ.
ಹ್ಮ್
ದಳ ದಳ ದಳದಲ್ಲಿ ತಾನು ಕಣ್ಣೀರಾದ.
ಹ್ಮ್
ಕಣ್ಣೀರಾದ ಮೇಲೆ ಆಡಿದ, ಅಪಚಾರ ಆಗಿ ಹೋಯಿತು.
ಹ್ಮ್ ಹ್ಮ್
ಕ್ಷಣಿಕವಾದ ಲೋಭಕ್ಕೆ ವಿವಶನಾಗಿ ನಿಮ್ಮ ಕಡಗವನ್ನು ನಾನು ನನಗಾಗಿ ನಾನು ತೆಗೆದೊಯ್ದೆ ಅಂತ ಆಡಿದ.
ಹ್ಮ್ ಹ
ತೊದಲ್ತಾ ತೊದಲ್ತಾ ಆಡಿದ್ದನ್ನು ಕೇಳಿದ ರಾಜ ಒಂದೇ ಮಾತನ್ನೇ ಹೇಳಿದ, ನಿನಗೆ ಬೇಕು ಅಂತಾದ್ರೆ ಕೇಳಿದ್ರೆ ಇದಕ್ಕಿಂತ ಒಳ್ಳೆಯದು ಹತ್ತು ಕೊಡ್ತಿದ್ದೆ ಅಲ್ಲ.
ಹ ಹ
ಅದನ್ನು ಕೇಳಿದ್ದೇ ತಡ, ಶಿರಸಾಷ್ಟಾಂಗ ಅವನ ಪಾದ ಮೂಲದಲ್ಲಿ ಬಿದ್ದು ಹೊರಳಿದ.
ಹ ಹ
ಇದನ್ನು ಯಾಕೆ ಹೇಳಿದ್ದು ಗೊತ್ತುಂಟು?
ಹ
ಆ ಸೇವಕನ ಸ್ಥಾನದಲ್ಲಿ ಜೀವರಾದ ನಾವಿದ್ದೇವೆ, ಸುಖದ ಸ್ಥಾನದಲ್ಲಿ ಕಡಗ ಉಂಟು, ರಾಜನ ಸ್ಥಾನದಲ್ಲಿ ದೈವ ಉಂಟು.
ಹ ಹ ಹ ಹ
ದೈವ ಸೇವೆಯನ್ನು ಮಾಡ್ತಾ ಹೊಂದಬಹುದಾದ ಸುಖ ನಮಗೆ ಸಾಲದೆನ್ನಿಸಿ ದೈವಕ್ಕೆ ವಿಮುಖರಾಗಿ ದೈವದ ಕಣ್ಣು ತಪ್ಪಿಸಿ ಕಡಗ ಮಾರಾಟ ಮಾಡಲಿಕ್ಕೆ ಹೊರಟ ಜೀವರ ಪಾಡು ಈ ಲೋಕದಲ್ಲಿದ್ದ ಜೀವರದ್ದು.
ಹ ಹ ಹ್ಮ್ ಹ ಹ
ಯಾವಾಗ ದೈವದ ಕಣ್ತಪ್ಪಿಸಿ ಯಾವುದೂ ಮಾರಾಟ ಆಗುವುದಿಲ್ಲ, ಯಾವ ಸುಖವೂ ವಶ್ಯವಾಗುವುದಿಲ್ಲ ಅಂತ ಗೊತ್ತಾಯಿತು, ಆ ದೈವಕ್ಕೇ ಶರಣು ಬರುವುದಲ್ಲದೆ ಆ ಜೀವರಿಗೆ ಬೇರೆ ವಿಧಿ ಇಲ್ಲ.
ಹ ಹ ಹ ಹ
ಪ್ರಾಮಾಣಿಕವಾಗಿ ತ್ರಿಕರಣಪೂರ್ವಕವಾಗಿ ದೈವಕ್ಕೆ ಶರಣು ಬಂದರೆ ಇವ ಕಲ್ಪಿಸಿದ್ದಕ್ಕಿಂತ ಹತ್ತು ಪಟ್ಟು ಹೆಚ್ಚು ಕೊಡದೆ ದೈವವೂ ವಿರಮಿಸುವುದಿಲ್ಲ.
ಹ ಹ.
ಅರ್ಥ ಆಯ್ತಾ?
ಇಷ್ಟೆಲ್ಲ ಕೇಳಿದಷ್ಟನ್ನ ಕೊಡ್ತೇನೆ ಅಂತ ನಮ್ಮಲ್ಲಿ ಅಲ್ಲ, ನಮ್ಮ ಅಪ್ಪ ಹೇಳಿದಾರಂತೆ. ಇಷ್ಟೊತ್ತಿಗೆ ನಮ್ಮ ಅಮ್ಮ ಕೆಂಪು ಬಟ್ಟೆ ಸೀರೆ ಉಟ್ಕೊಂಡಲ್ಲಿ ಯಾಕಂತ ಸಿದ್ಧಳಾಗು.
ದೈವಕ್ಕೆ ತಪ್ಪಿ ತಾನು ಹೊಂದಬಹುದಾದ ಸುಖಕ್ಕೆ ಪಾಡುಪಡುವ ಜೀವರಲ್ಲಿ ಇಂದು ನಿನ್ನ ಅಪ್ಪನನ್ನು ನೀ ಕಲ್ಪಿಸಬೇಕಾಗಿದೆ. ಇಂದಲ್ಲ ನಾಳೆ ದೈವಕ್ಕೆ ಶರಣು ಬರಲೇಬೇಕಾದ ಅನಿವಾರ್ಯತೆಯನ್ನು ನೀ ಮನಗಾಣಬೇಕಾಗಿದೆ. ನಿನಗೆ ಅಪ್ಪ ಕೊಡುವುದು ಕಾಣ್ತದೆ ಅಲ್ವಾ?
ನೀವೇನೇ ಹೇಳಿ, ಯಾವ ಕಥೆಯೇ ಹೇಳಿ, ಯಾವ ವಿಷಯವನ್ನೇ ಹೇಳಿ, ಯಾಕೋ ಏನು ನನ್ನ ಅಪ್ಪನ ಮನೆಗೆ ನಾ ಹೋಗ್ಲೇಬೇಕು, ನಾ ಯಾಗದಲ್ಲಿ ಭಾಗವಹಿಸಲೇಬೇಕು, ನಾ ಹೋಗ್ಲೇಬೇಕು ಸ್ವಾಮಿ, ನಾ ಹೋಗ್ಲೇಬೇಕು, ನಾ ಹೋಗ್ಬೇಕು, ನಾ ಹೋಗ್ಲೇಬೇಕು, ನಾ ಹೋಗ್ಲೇಬೇಕು ಸ್ವಾಮಿ.
ಹೋಗಲೇಬೇಕು.
ನನ್ನನ್ನು ಕಳುಹಿಕೊಡಿ. ನೀವು ಬಂದ್ರು ಅಷ್ಟು ಒಳ್ಳೇದು, ಬರ್ಲಿಲ್ಲ ಅಂತ ಆದ್ರೆ ನಾನು ಹೋಗ್ಲೇಬೇಕು.
ದೈವಕ್ಕೆ ಪ್ರೀತಿಯೂ ಇಲ್ಲ, ದ್ವೇಷವೂ ಇಲ್ಲ, ನೆನಪಿಟ್ಟು.
ಪ್ರಭೋ ನನ್ನ ಕೈ ಹಿಡಿ ಅಂತ ಯಾಚಿಸಿದ ನಿನ್ನ ಯಾಚನೆಗನುಗುಣವಾಗಿ ಗೌರಿ ನಿನ್ನ ಕರಗ್ರಹಣ ಮಾಡಿ ನಿನ್ನನ್ನು ಕೈಲಾಸಗಿರಿಯ ಎತ್ತರಕ್ಕೇರಿಸಿ ದಕ್ಷನಿಗೆ ಮಗಳಾದವಳನ್ನು ಲೋಕ ಮಾತೆ ಅಂತ ಪೂಜಿಸುವ ಹಾಗೆ ಮಾಡಿ ನನ್ನ ಮಾನ ಪ್ರಾಣಗಳ ಹೊಣೆ ಪ್ರಭೋ ನನ್ನದು ನನ್ನದಲ್ಲ ನಿನ್ನದು ಅಂತ ನೀವು ಒಪ್ಪಿಸಿಕೊಂಡದ್ದರಿಂದ ಪರಿಪೂರ್ಣ ಪ್ರಪನ್ನಳಾದ ನಿನ್ನ ಪರಿಪಾಲನೆಯನ್ನು ಮಾಡ್ತಾ ಬಂದದ್ದು.
ಹಾ,
ಹೋಗಬೇಕು ಅಂದ್ರೆ ತಡೆಯಾಗಿರುವುದು ಈಗ ನನ್ನ ಮಾತೋ ನನ್ನ ಕೃತಿಯೋ ಅಲ್ವೋ?
ನಾವು ಹೋಗ್ಲೇಬೇಕು.
ನಾನು ಬಿಟ್ಟು ಕಳೆಯಬಹುದು, ಮತ್ತೆ ಉಳಿದದ್ದರೆಲ್ಲದರ ರಕ್ಷಣೆಯ ಹೊಣೆ ನಿನಗೇ ಉಳಿಯುತ್ತದೆ. ನಾ ಬಿಟ್ಟರೆ ನಿನ್ನ ಹೊಣೆ ನಿನಗೇ ಆಗ್ತದೆ. ನಾ ಬಿಡುವಲ್ಲಿಯ ತನಕ ನಿನ್ನ ಹೊಣೆ ನನಗಿರ್ತದೆ.
ನಾ ಹೋಗ್ಲೇಬೇಕು, ನಾ ಹೋಗ್ಲೇಬೇಕು, ನಾ ಹೋಗ್ಲೇಬೇಕು ಸ್ವಾಮಿ.
ಹೇಗೆ
ಏನೇ ಆಗಲಿ ನನ್ನ ಅಪ್ಪನ ಮನೆಯ ಯಾಕಂದ್ರೆ ನಾನು ಭಾಗವಹಿಸಲೇಬೇಕು. ನಾ ಹೋಗ್ಲೇಬೇಕು,
ಗೌರಿ? ನೀ ಹೇಳಿದ್ದರಿಂದ ಹಿಡಿದ ಕೈ ಹೋಗುವುದಕ್ಕೆ ನನ್ನ ಕೈ ಹಿಡಿದದ್ದೇ ನಿನಗೆ ತಡೆಯಾಗ್ತದ.
ನಾ ಹೋಗ್ಬೇಕು, ನಾ ಹೋಗ್ಬೇಕು, ನಾ ಹೋಗ್ಲೇಬೇಕು.
ಹಲವು ಪರಿಯಲಿ ಕಾಂತೆ, ಹಲವು ಪರಿಯಲಿ ಕಾಂತೆ, ನಿಜ ಕಾದಲಗೆ ಕರುಣವ ತೋರಿ.
ಇಲ್ಲ, ನಮ್ಮವರು ಕರುಣೆ ತೋರಿಸುವುದಿಲ್ಲ, ಅವರ ಚಿತ್ತ ಬದಲಾಗುವುದೇ ಇಲ್ಲ.
ನಿಜ ಕಾದಲಗೆ ಕರುಣವ ತೋರಿ.
ನನ್ನವರ ಚಿತ್ತವನ್ನು ಒಲಿಸಲಾರೆ,
ಚಿತ್ತವನೊಲಿಸಲಾರದೆ
ಛೇ, ನನ್ನ ಚಿತ್ತವನ್ನು ಒಲಿಸಲಾರೆ. ನಾ ಹೋಗ್ಲೇಬೇಕು, ನಾ ಹೋಗ್ಲೇಬೇಕು,
ಚಿತ್ತವನೊಲಿಸಲಾರದೆ ಬಂದು ದರ್ಶನ ಪಾದ ವರ್ಷದಲ್ಲಿ.
ನಾ ಹೋಗ್ತೇನೆ ಸ್ವಾಮಿ, ನಾ ಹೋಗ್ಲೇಬೇಕು, ನಾ ಹೋಗ್ಲೇಬೇಕು.
ಚಿತ್ತವನೊಲಿಸಲಾರದೆ ಬಂದು ದರ್ಶನ ಪಾದ ವರ್ಷದಲ್ಲಿ ನಿಲಯವನ್ನು ಹೊರಗೊಳ್ಳಳಂಗನೆ.
ಎಲ್ಲ ಮುಂದೆ ಹಾಕ್ಬಿಟ್ರಿ ಸ್ವಾಮಿ. ಯಪ್ಪ, ನಾ ಹೋಗ್ತೇನೆ. ಹೋದ್ಮೇಲೆ ಗೌರಿ ಹೋಗುವುದು ನೀವು ಚಿಂತಿಸಬಾರದು. ಹೋಗ್ತೇನೆ, ಯಾಕ ವೈಭವ ನೋಡ್ತೇನೆ, ನಾನೇ ಹಿಂತಿರುಗ್ತೇನೆ. ನಾ ಹೋಗ್ಲೇಬೇಕು ಸ್ವಾಮಿ, ನಾ ಹೋಗ್ತೇನೆ.
ಬಳಲಿ ಬಿಸು ಸುಯ್ಯುತ್ತ ನಿಲಯವನು ಹೊರವಂಡಳಂಗನೆ ಬಳಲಿ ಬಿಸು ಸುಯ್ಯುತ್ತ. ಹೋಗಲು ಈಶ್ವರಾಜ್ಯನೇ ಪರಿವಾರ.
ಹೋಗಿಯೇ ಬಿಟ್ಲು ನನ್ನ ಗೌರಿ. ಅರಿವಿಗೆ ಬರುವ ಮಾತುಗಳನ್ನು ಆಡಿದರೂ ಪರಿಣಾಮ ಮಾಡದಿದ್ದಾಗ ಮಾತಾಡ್ತಾ ಒಪ್ಪಿಗೆ ಸೂಚಿಸಲಾರೆ, ಇದ್ದು ಅನುಮತಿಯನ್ನು ಕೊಡಲಾರೆ. ಮಾತು ನಿಷ್ಪ್ರಯೋಜಕ ಅಂತಾದಾಗ ಮತ್ತೆ ಮೌನವಂತೆ.
ಹ್ಮ್
ಬಂಧು ದರ್ಶನ ಪರವಶತೆ. ಹೊಕ್ಕುಳ ಬಳ್ಳಿ ಅದರ ಬಂಧ ಅಷ್ಟು ಸುಲಭದಲ್ಲಿ ಕಡಿದಂತೆ ಕಂಡರೂ ಕಡಿಸಿಕೊಳ್ಳುವುದಿಲ್ಲ, ಬಿಗು ಇರ್ತದೆ ಅದಕ್ಕೆ. ಒಳ ಹೊಕ್ಕುಬಾರದ ನಮಗೆ ಅದು ಅರಿವಿಗೆ ಬರುವುದಿಲ್ಲ ಅಂತಲ್ಲ, ಆದರೆ ಈ ಎತ್ತರದಲ್ಲಿ ಅರಿತದ್ದಕ್ಕೆ ನಿಷ್ಠರಾಗಿ ಬದುಕುವುದಕ್ಕಾಗುವುದಿಲ್ಲ.
ಹ್ಮ್ ಹ್ಮ್
ಹ್ಮ್ ಹೋದದ್ದೇ ಹೌದು ಅಂತಾದರೆ ಮೌನವಾಗಿದ್ದೇನೆ. ಪರಿಣಾಮ ಅವಳು ಹೋದದ್ದರಿಂದ ಆಗುವುದಿಲ್ಲವಲ್ಲ, ಅವಳನ್ನು ಸ್ವೀಕರಿಸುವುದರಿಂದ ಸ್ವೀಕರಿಸದೇ ಇರುವುದರಿಂದ ಆಗುವುದು.
ಹ್ಮ್
ಬೇಡ ಅಂತ ವಿಮುಖನಾದ ಈಶ್ವರನ ಮನಸ್ಸು ದಕ್ಷಾಧ್ವರಕ್ಕೆ ಸಮ್ಮುಖವಾದಂತಹ ಒಂದು ಸನ್ನಿವೇಶ, ಅಲ್ಲಿ ಸ್ವೀಕಾರ ಸಿಕ್ಕಿದರೆ ದಕ್ಷ ಉದ್ಧತನಾಗುತ್ತಾನೆ, ಸ್ವೀಕರಿಸದೇ ಉಳಿದರೆ ಹ್ಮ್ ನೋಡೋಣ ಯಾರಲ್ಲಿ ಪ್ರಮಥರು.
ಹ್ಮ್ ಹ್ಮ್.
ಪುಟ್ಟ ಬಟ್ಟೆಯಲ್ಲಿ ಹೊರಟವಳಿಗೆ ಹೊತ್ತುಕೊಳ್ಳುವುದಕ್ಕೆ ಪೀತಾಂಬರ, ತೊಟ್ಟುಕೊಳ್ಳುವುದಕ್ಕೆ ಸುರುಚಿರಾಭರಣಗಳು, ಏರಿಕೊಳ್ಳುವುದಕ್ಕೆ ರಕ್ತಖಚಿತವಾದಂತಹ ಪಲ್ಲಕ್ಕಿ. ಪಾರ್ಷದರು ಪ್ರಮಥರಾಗಿ ನಿಲ್ಲಬೇಕು. ನೆರೆದು ನಿಂತ ನಾರದಾದಿ ಮುನಿಮನೀಷಿಗಳೆಲ್ಲ ಜೊತೆಯಾಗಬೇಕು. ಹೊರಟವಳು ಯಾರೂ ಇಲ್ಲದವಳಂತೆ ಹೊರಟಿದ್ದಾಳೆ. ದಕ್ಷನ ಯಾಗಮಂದಿರವನ್ನು ಹೋಗುವಾಗ ಲೋಕೇಶ್ವರಿಯಾಗಿ ಜಗಜ್ಜನನಿಯಾಗಿ ಕಾಣಿಸಬೇಕು. ಸಾಗಿ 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 ಸೇರಿಕೊಳ್ಳಿ.
ನಮ್ಮ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.